Hi friends, welcome to Manju Sneha YouTube channel. Actually ಇವತ್ತು ನನಗೆ ಬೆಳಿಗ್ಗೆನೇ ಮಾರ್ನಿಂಗ್ ಶಿಫ್ಟ್ ಇತ್ತು, ಬಟ್ ನಾನು ತುಂಬ ಲೇಟಾಗಿ ಎದ್ದು ಬ್ರೇಕ್ಫಾಸ್ಟ್ ಮುಗಿಸಿ ಇವಾಗ ತಾನೇ ಬಂದು ಕುಂತಿದ್ದೀನಿ. ನನಗಿವಾಗ ಒಂದು ಕಾಲ್ ಇದೆ. ಆ್ಯಕ್ಚುಲಿ ಬೇಗ ರೆಡಿನೂ ಆಗಬೇಕಾಗಿತ್ತು, ಇನ್ನೂ ನೋಡಿ ಮುಖನೂ ತೊಳೆದಿಲ್ಲ. ಬಟ್ ನಮ್ಮದು work from home ಇರೋದ್ರಿಂದ ನಾನು ಹಾಗೆ ಎಲ್ಲ ಮ್ಯಾನೇಜ್ ಮಾಡ್ಕೊಂಬಿಡ್ತೀನಿ. ಇವಾಗ ಕಾಲ್ ಜಾಯ್ನ್ ಆಗೋದಿದೆ, ಸೊ ಜಸ್ಟ್ ಹಿಂಗೆ ಮಾಡ್ಕೊಂಬಿಟ್ಟು ಸ್ವಲ್ಪ ಲಿಪ್ಸ್ಟಿಕ್ ಅಪ್ಲೈ ಮಾಡಿ ಬನ್ನಿ ಕಾಲ್ ಜಾಯ್ನ್ ಆಗೋಣ. ಜಸ್ಟ್ ಇನ್ನು ಒನ್ ಮಿನಿಟ್ ಇದೆ ಗೈಸ್. workfromhome ಇರೋದ್ರಿಂದ ನೋಡಿ ಎಷ್ಟು ಯೂಸ್ ಆಗುತ್ತೆ ಅಲ್ಲ. ನಾವು ಮಕ್ಕಳನ್ನ ಇಟ್ಕೊಂಡು ಮನೆ ನೋಡಿಕೊಂಡು ಈ ಥರ ಕೆಲಸ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ಲ. ನನ್ನ ಮಗ ನೋಡಿ ಗೈಸ್ ಏನು ಮಾಡ್ತಿದ್ದಾನೆ. ಅವನು ಜಸ್ಟ್ ಇವಾಗ ಎದ್ದು ಬಂದು ಇನ್ನೂ ಕುಂತಿದ್ದಾನೆ. ತಿಂಡಿ ಹಾಕ್ಕೊಟ್ಟಿದ್ದೀನಿ, ಅವನು ತಿಂದಿಲ್ಲ.
Over twenty-five.
ನಾನು ಕಾಲ್ ಮುಗಿಸ್ಕೊಂಡು ಬರ್ತೀನಿ.
So I can see this is already part of the address, and I know that the user is actually not paying for
ಕಾಲ್ ಮುಗೀತು ಗೈಸ್. ಕಾಲ್ ಮುಗಿಸ್ಕೊಂಡು ಸ್ವಲ್ಪ ಕೆಲಸನೂ ಮುಗಿಸಿದ್ದೀನಿ. ಏನೋ ತುಂಬಾ ಬ್ಯಾಕ್ಗ್ರೌಂಡ್ ನಾಯ್ಸ್ ಆಗ್ತಾಯಿದೆ, ಏನು ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಗೈಸ್, ಇದೆ ಬ್ಯಾಕ್ಗ್ರೌಂಡ್ ನಾಯ್ಸ್. ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಬಂದ್ಬಿಟ್ಟಿದೆಯಲ್ಲ, ಫುಲ್ಲು ಸ್ವಿಮ್ಮಿಂಗು ಗೈಸ್. ನೋಡಿದ್ರಾ? ನನಗೂ ನೋಡಿದ್ರೆ ಹೋಗ್ಬೇಕು ಅನಿಸುತ್ತೆ. ಏನು ಮಾಡಲಿ, ಕೆಲಸ ಇದೆ. ನೋಡೋಣ, ಸಂಡೇ ಹೋಗ್ತೀನಿ, ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ನಿಮ್ಗೆ ಯಾರಿಗಾದ್ರೂ ಸ್ವಿಮ್ಮಿಂಗ್ ಕಲಿಯೋ ಇಂಟ್ರೆಸ್ಟ್ ಇದ್ದರೂ ನನಗೆ ಹೇಳಿ, ನಾನು ವೀಡಿಯೋಲೇ ತಿಳಿಸ್ಕೊಡ್ತೀನಿ. ಒನ್ ಅವರ್ ಬ್ರೇಕ್ ಸಿಕ್ಕಿದೆ ಜನರೇ ನನಗಿವಾಗ. ಈಗ ಒನ್ ಅವರಲ್ಲಿ ಈಗಿರೋ ಮನೇನ ಹೆಂಗೆ ಚೇಂಜ್ ಮಾಡ್ತೀನಿ ಅಂತ ನೋಡಿ. ಇನ್ನೂ ನಾನು ಏನೂ ಕೆಲಸ ಮುಗಿಸಿಲ್ಲ ಇವತ್ತು. ನೋಡಿ, ಪಾತ್ರೆ ಎಲ್ಲ ಹಂಗೆ ಇದೆ, ಕಸ ಗುಡಿಸಿಲ್ಲ, ಏನು ಕೆಲಸನೂ ಆಗಿಲ್ಲ. ಎಲ್ಲ ಕೆಲಸ ಈಗ ಸ್ಟಾರ್ಟ್ ಮಾಡಿ ಒನ್ ಅವರಲ್ಲಿ ನಾನು ಲಂಚು ಮುಗಿಸಿ ನನ್ನ ಮಗನಿಗೂ ತಿನ್ನಿಸಿ ಕೂತ್ಕೋಬೇಕು. ಎಲ್ಲ ಕ್ಲೀನ್ ಮಾಡಿ ಒಂದು ವೀಡಿಯೋ ಹಾಕ್ತೀನಿ ನೋಡಿ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇಲ್ಲಿಗೆ ನನ್ನ ಮನೆ ಕೆಲಸ ಎಲ್ಲ ಮುಗಿಸ್ದೆ. ಮತ್ತು ನಾನು ಕೂಡ ಫ್ರೆಶ್ನಪ್ ಆಗಿದ್ದೀನಿ. ಈಗ ನನ್ನ ಕೆಲಸದ ಕಡೆ ಗಮನ ಕೊಡಬೇಕು. ಇನ್ನೂ ಲಂಚ್ ಮಾಡಿಲ್ಲ, ಲಂಚ್ ಮಾಡಿ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ಇನ್ನು ಸಿಕ್ಸ್ ತರ್ಟಿವರೆಗೂ ನನ್ನ ಕೆಲಸ ಮುಗಿಯಲ್ಲ. ಸೊ ಇದು ನನ್ನ ಇವತ್ತಿನ ಡೈಲಿ ವ್ಲಾಗ್ ಆಗಿರುತ್ತೆ. ನನ್ನ ಡೈಲಿ ರುಟೀನ್ ಕೂಡ ಹೀಗೆ ಇರುತ್ತೆ ಆ್ಯಕ್ಚುಲಿ. ಆ್ಯಂಡ್ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದೇನೆಂದರೆ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದರೂ ಶೇರ್ ಮಾಡಿ. Thank you so much.